ಉಸಿರಿಟ್ಕೊಂಡಂಗೆ ಆಗ್ಬಿಡುತ್ತೆ. ಬೆನ್ನ ಬೆಡ್ಗೆ ಟಚ್ ಮಾಡೋಕ್ಕೆ ಒಂದು 10 ನಿಮಿಷ ಬೇಕು ನನಗೆ. ಒಂಥರ ಉಸಿರು ಇಟ್ಕೊಂಡು ಬಾಯ್ ಬಾಯ್ ಬಿಡಬೇಕು, ಹಂಗಾಗ್ಬಿಡುತ್ತೆ. ಆ ಥರ ಸ್ಪೈನು ಇಂಜುರಿ ಆಗಿರೋರು ಎಷ್ಟು ಕಷ್ಟ ಇದೆ ನೋಡಿ. ನನ್ನ ವೀಡಿಯೋ ನೋಡಿ ಏನು ಅನಿಸ್ತೋ ಏನೋ ಗೊತ್ತಿಲ್ಲ ಅವರಿಗೆ, ಬಟ್ ಫ್ರೀ ಸ್ಟಾಲ್ ಕೊಟ್ಟಿದ್ದಾರೆ. ನೈಟು ಸ್ಟ್ಯಾಂಡ್ ಎಳ್ಕೊಂಬಂದು ಇಲ್ಲಿ ಇಟ್ಟಿದ್ನಲ್ಲ, ಆ ಬಟ್ಟೆನೆಲ್ಲ ಎತ್ಬೇಕು ಇವಾಗ. ಬೆಳಗ್ಗೆ ಎದ್ದೊಳ್ತಾ ಇದ್ದೀನಿ. ಗೀಸರ್ ಕೆಟ್ಟೋಗಿದೆ, ಅದಕ್ಕೆ ತಲೆಗೆ ಇಲ್ಲೇ ತಲೆ ತೊಳ್ಕೊಂಡಿದ್ದೀನಿ ಬಕೆಟಲ್ಲಿ. ಸುಮ್ಮನೆ ತಲೆ ವಾಶ್ ಮಾಡ್ಕೊಂಡಂಗೆ ಬಕೆಟಲ್ಲಿ ಇನ್ನೇನು ಮಾಡೋದು, ಸ್ನಾನ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಗೀಸರ್ ರಿಪೇರಿಗೆ ಬಂದೈತೆ, ಏನಾಗೈತೋ ಅದು ಗೊತ್ತಾಗ್ತಾಯಿಲ್ಲ. ಸೊ ತಲೆ ಹಂಗೆ ವಾಶ್ ಮಾಡ್ಕೊಂಡಿದ್ದು, ಯಾಕಂದರೆ ನಾನು ಆಕ್ಸಿಡೆಂಟ್ ಆಗಿರೋ ಟೈಮಲ್ಲೆಲ್ಲ ನನಗೆ ಹಿಂಗೆ ಮಾಡಿಸ್ತಾ ಇದ್ದಿದ್ದು. ಸೊ ಬೆಡ್ ಮೇಲೆ ಇರೋ ಟೈಮಲ್ಲಿ ಬೇರೆಯವರು ನನಗೆ ತಲೆಯೆಲ್ಲ ವಾಶ್ ಮಾಡಬೇಕಾಗಿತ್ತು, ಬಾತ್ರೂಮ್ಗೆ ಹೋಗಿ ಸ್ನಾನ ಮಾಡೋಕ್ಕಾಗ್ತಿರ್ಲಿಲ್ಲ. ತುಂಬ ವರ್ಷಗಳ ಈ ಥರ ನೋಡಿಬಿಟ್ಟಿದ್ದೀನಿ, ಸೊ ಅಭ್ಯಾಸ ಆಗಿಬಿಟ್ಟಿದೆ. ಇಲ್ಲೇ ವಾಶ್ ಮಾಡ್ಕೊಂಡ ಎಲ್ಲ ನೀರಾಗ್ಬಿಟ್ಟೈತೆ. ಮನೆ ಒಂದು ಸಾರಿ ಒರೆಸ್ಕೊಂಡು ಬಂದೆ ಬೆಳಿಗ್ಗೆನೇ ಎದ್ದು, ಬಟ್ ಆದ್ರೂ ತಿರ್ಗಾ ಟೈರ್ ಮಾರ್ಕೆಲ್ಲ ಬಿದ್ದಿದೆ, ಮತ್ತೆ ಒರೆಸ್ಬೇಕು ಇವಾಗ. ಈಗ ಅದಕ್ಕೆ ಇನ್ನೊಂದು ಸ್ವಲ್ಪ ಬಿಸಿನೀರು ಇಟ್ಟಿದ್ದೀನಿ, ಮೈಯೆಲ್ಲ ವಾಶ್ ಮಾಡ್ಕೋಬೇಕು. ಅಯ್ಯಪ್ಪ, ಈ ಗೀಸರ್ ಇಲ್ಲ ಅಂದರೆ ಒಂದು ಸ್ವಲ್ಪ ಸ್ವಲ್ಪ ಕಾಯಿಸು ಹಾಕೋ ಬಕೆಟ್ಗೆ, ಹಿಂಗೆ ಮಾಡ್ಕೊಂಡು ಈ ಬಕೆಟಲ್ಲಿ ನೋಡಿ ಇಲ್ಲೇ ತೊಡೆ ಮೇಲೆ ಇಟ್ಕೊಂಡಿದ್ದೀನಿ. ತಲೆ ವಾಶ್ ಮಾಡ್ಕೊಂಡೆ, ಯಾಕಂದರೆ ಒಂಥರ ಆಗ್ತಿದೆ ತಲೆಯೆಲ್ಲ. 3-4 ದಿನ ಆಯ್ತಲ್ಲ ಸ್ನಾನ ಮಾಡಿ, ಟೆನ್ಷನ್ ಆಗಿಬಿಡುತ್ತೆ. ಇವಾಗ ಮೈ ವಾಶ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ನೀರು ತಗೊಂಡಿದ್ದೀನಿ. ಇವಾಗ ಚಿಕ್ಕ ಚಿಕ್ಕ ಪಾತ್ರೆಯಲ್ಲಿ ಬಿಸಿ ಮಾಡ್ಕೊಂಡೆ. ಈಗ ಹೋಗಿ ಬೆಡ್ ಮೇಲೆ ಸ್ವಲ್ಪ ಮೈಯೆಲ್ಲ ನೀಟ್ ಮಾಡ್ಕೋತೀನಿ, ಯಾಕಂದರೆ ಸ್ನಾನದ ಮನೆಗೆ ಹೋದರೆ ಇಷ್ಟು ನೀರು ಸಾಕಾಗಲ್ಲ, ಅದರಿಂದ. Hi, hello, good morning. ಇವತ್ತು 63ನೇ ದಿನದ vlog. ಸೊ ಬೆಳಗ್ಗೆನೇ ಔಟ್ಸೈಡ್ ಇದ್ದೀನಿ. ಒಂದು ಕೆಲಸದ ಮೇಲೆ ಬಂದಿದ್ದೀನಿ. ಒಂದು ಕೆಲಸ ಅಂದರೆ ಎರಡು ಕೆಲಸ ಇದೆ ಇವತ್ತು. ಒಂದು ಕೆಲಸದ ಮೇಲೆ ಬಂದಿದ್ದೆ. ಸೊ ಅವರು ಪಾರ್ಲರ್ ಇಟ್ಟಿರೋದ್ರಿಂದ ನನಗೆ ಐಬ್ರೋಸ್ ಮಾಡಿದರು. ಸೊ ಶೇಪ್ ಚೆನ್ನಾಗಿ ಬಂದಿತ್ತು.
ಹ್ಞೂ ಆಯ್ತು ಭಯ್ಯ. ಅಯ್ಯೋ, ನನ್ನ ಪರಿಸ್ಥಿತಿ ಯಾಕೆ ಹೇಳ್ತೀರ ಭಯ್ಯ?
ಅವ್ರು ಮಸಾಜ್ ಮಾಡ್ತಾವ್ರೆ, ಪರಿಸ್ಥಿತಿ ಯಾಕೆ ಹೇಳ್ತೀರಾ ಅಂತ ಬೇರೆ ಕೇಳಿದ್ರು.
ಈ ಟೈಮಲ್ಲಿ ಹಿಂಗಾದ್ರೆ ಭಯ್ಯ, ಹಿಂಗಾದ್ರೆ ಕಷ್ಟ ಭಯ್ಯ.
ಇಲ್ಲಿ ಬಂದಿದ್ದ ಕೆಲಸ ಮುಗೀತು. ಸೊ ಸ್ಟಾಲ್ ಹಾಕ್ತಾ ಇದ್ದೀನಲ್ಲ 13, 14 ತುಮಕೂರಲ್ಲಿ. ಸೊ ಅದ್ರ ಬಗ್ಗೆನೇ ಒಬ್ರನ್ನ ಮೀಟ್ ಮಾಡೋಕ್ಕೆ ಬಂದಿದ್ದೆ. ಅವರು ತುಮಕೂರಿಂದ ಇಲ್ಲಿ ಸ್ಟಾಲ್ ಹಾಕಕ್ಕೆ ಬಂದಿದ್ದರು. ಸೊ ಅವ್ರ ಜೊತೆ ಮಾತಾಡಿದೆ. ಇಷ್ಟು ದಿನ ಡೈರೆಕ್ಟಾಗಿ ಮೀಟ್ ಆಗಿರಲಿಲ್ಲ, ಜಸ್ಟ್ ಫೋನಲ್ಲಿ ಅಷ್ಟೇ ಮಾತಾಡ್ತಾಯಿದ್ದೋ. ಇವತ್ತು ಡೈರೆಕ್ಟ್ ಮೀಟಾಗಿ ಒಂದು ಖುಷಿ ಆಯಿತು. ಯಾಕಂದರೆ ನನಗೆ ಸ್ಟಾಲ್ ಫ್ರೀಯಾಗಿ ಕೊಡ್ತಾಯಿದ್ದಾರೆ ಅವರು.
ಎಲ್ರಿಗೂ ಹಾಫ್ ಸ್ಟಾಲು 7,000 ಚಾರ್ಜಸ್ ಮಾಡ್ತಿದ್ದಾರೆ. ಬಟ್ ನನಗೆ ಫ್ರೀಯಾಗಿ ಕೊಡ್ತಾ ಇರೋದ್ರಿಂದ ಒಂದು ಖುಷಿ. ನನ್ನ ವೀಡಿಯೋ ನೋಡಿ ಏನು ಅನಿಸ್ತೋ ಏನೋ ಗೊತ್ತಿಲ್ಲ ಅವರಿಗೆ, ಬಟ್ ಫ್ರೀ ಸ್ಟಾಲ್ ಕೊಟ್ಟಿದ್ದಾರೆ. ಸೊ ಇನ್ನೊಂದು ಕೆಲಸ ಅಂತ ಬಂದರೆ ಇನ್ನೊಬ್ರನ್ನ ಮೀಟ್ ಮಾಡೋಕೆ ಹೋಗಿದ್ದೆ. ಸೊ ಅವರು ಬ್ಯೂಟಿ ಪಾರ್ಲರ್ ಇಟ್ಟಿದ್ದಾರೆ. ಸೊ ಐಬ್ರೋ ಮಾಡಿದರು. ಬಟ್ ನಾನು ಇಲ್ಲಿರೋ ಕೂದಲುಗಳನ್ನಷ್ಟೇ ನಾನು ಬೇಕು ಅಂದಾಗ ತೆಗಿತಾ ಇದ್ದೆ ಅಷ್ಟೇ. ಬಟ್ ಇವತ್ತು ಇಲ್ಲೆಲ್ಲ ನೀಟಾಗಿ ಐಬ್ರೋಸ್ ಮಾಡಿದ್ದಾರೆ. ಸೊ ಒಂದು ಲುಕ್ ಕಾಣ್ತಿದೆ ಅಂತ ಅಂದ್ಕೊತೀನಿ. ಅವ್ರು ಇವಾಗ ಹೇಳಿದರು ನನಗೆ, ಇನ್ನು ಯಾವಾಗಲೇ ಐಬ್ರೋ ಮಾಡಿಸೋದಿದ್ರೆ ನನ್ನ ಹತ್ರ ಬನ್ನಿ ಅಂತ. ಸೊ ಗ್ರೌಂಡ್ ಫ್ಲೋರಲ್ಲೇ ಇದೆ, ಸೊ ಒಳಗಡೆ ಈಸಿಯಾಗಿ ಹೋಗ್ಬೋದು. ಅದೊಂದು ಖುಷಿ ಆಯಿತು ಅವ್ರು ಪರಿಚಯ ಆಗಿದ್ದು. ಬಟ್ ನಾನು ಬೇರೆ ಏನೋ ಪಾರ್ಲರಲ್ಲಿ ಹೋಗಿ ಖರ್ಚು ಮಾಡೋ ಅಂಥದ್ದು ಇದೆ ಏನೂ ಇಲ್ಲ. ಫಸ್ಟಿಂದನೂ ಖರ್ಚು ಮಾಡಿಲ್ಲ, ಇವತ್ತು ಖರ್ಚು ಮಾಡಲ್ಲ. ಐಬ್ರೋಸ್ ಒಂದು ಬಿಟ್ಟರೆ ಇನ್ನೇನು ಮಾಡೋಕ್ಕೆ ಹೋಗಲ್ಲ. ಸೊ ಐಬ್ರೋಸ್ಗೆ ಬನ್ನಿ ಅಂತ ಹೇಳಿದರು. ಸೊ ಒಬ್ಬೊಬ್ಬರೇ ಪರಿಚಯ ಆಗ್ತಿದ್ದಾರೆ ಎಲ್ಲರೂ. ಆ್ಯಕ್ಚುಲಿ ನನಗೆಲ್ಲ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬಿಂದ ಪರಿಚಯ ಆದವರು ತುಂಬ ಜನ ಒಬ್ಬರಲ್ಲ ಒಬ್ಬರು ಮಾತಾಡ್ತಾನೆ ಇರ್ತಾರೆ. ಸೊ ಫಸ್ಟೆಲ್ಲ ಒಂಟಿಯಾಗಿರ್ತಿದ್ದೆ, ನನಗೆ ಯಾರ ಕಾಲು ಬರಲ್ಲ ಅಂತ ಅನ್ಕೋತಿದ್ದೆ. ಬಟ್ ಯಾರ ಕಾಲು ಬಂದಿಲ್ವಲ್ಲ ಅನ್ಕೋತಾ ಇದ್ದೆ. ಫೋನ್ ರೀಚಾರ್ಜ್ ಏನಕ್ಕೆ ಮಾಡಿಸ್ಬೇಕು ಸುಮ್ಮನೆ ವೇಸ್ಟ್ ಅಂತ. ಬಟ್ ಇವತ್ತು ಏನು ಅಂದರೆ ತುಂಬ ಜನ ನನ್ನ ಮಾತಾಡ್ಸೋಕ್ಕೆ ರೆಡಿ ಇದ್ದಾರೆ. ಬಟ್ ನಾನಿರೋ ಬ್ಯುಸಿಲಿ ನನಗೆ ಅವ್ರ ಜೊತೆ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಟೈಮ್ ಕೊಡೋಕ್ಕಾಗ್ತಾಯಿಲ್ಲ ನನಗೆ. ನಂದು ಮನೆ ಕೆಲಸಗಳು ಮತ್ತು ನಂದು ವರ್ಕ್ಗೆ ನಾನು ಅಷ್ಟು ಟೈಮು ಜಾಸ್ತಿ ಸ್ಪೆಂಡ್ ಮಾಡ್ತಾಯಿದ್ದೀನಿ. ಅದರಿಂದ ಯಾರ ಜೊತೆನೂ ಮಾತಾಡೋದಕ್ಕಾಗ್ತಿಲ್ಲ. ಯಾರು ಬೇಜಾರಾಗಬೇಡಿ. ಮಾತಾಡಿದ್ರೆ ಒಂದು 5-10 ನಿಮಿಷ ಮಾತಾಡ್ತೀನಿ, ಕೆಲವೊಂದು ಸಾರಿ ಹೊರಗಡೆ ಇರ್ತೀನಿ, ನಂಗೆ ಮಾತಾಡೋದಕ್ಕಾಗಲ್ಲ. ಸೊ ಯಾರಾದರೂ ಬೇಜಾರಾಗಿದ್ದರೆ ಸಾರಿ. ತುಂಬ ಜನ ಮಾತಾಡ್ತಾ ಇದ್ದಾರೆ, ಅದರಲ್ಲೂ ಲೇಡೀಸ್ಗಳು. ಅಪ್ಪ, ನಂಗೆ ಒಬ್ಬೊಬ್ಬರು ಗೊತ್ತಿರಲಿಲ್ಲ ಫಸ್ಟು. ಇವಾಗ ತುಂಬ ಜನ ಲೇಡೀಸ್ಗಳು ನನ್ನ ವೀಡಿಯೋನ ಇಷ್ಟಪಡ್ತಿದ್ದಾರೆ. ಸೊ ಇಂಡಿಪೆಂಡೆಂಟ್ ಲೈಫ್ ಮಾಡ್ತಾ ಇದ್ದೀರಾ, ನಿಮ್ಮನ್ನು ನೋಡಿದ್ರೆ ಇನ್ಸ್ಪೈರ್ ಆಗ್ತೀನಿ ಅಂತ ಹೇಳ್ತಾರೆ. ಮತ್ತು ನಿಮ್ಮನ್ನು ನೋಡಿ ಕಲಿಯೋದಿದೆ, ಎಷ್ಟು ಸೋಂಬೇರಿಯಾಗಿದೆ, ಇವತ್ತು ನಿಮ್ಮ ಮಾಡೋ ಕೆಲಸಗಳು, ನಿಮ್ಮ ವೀಡಿಯೋ ನೋಡಿಬಿಟ್ಟು ನಾನು ಇವತ್ತು ಬದಲಾಗಿದ್ದೀನಿ ಅಂತ ಹೇಳಿದ್ದಾರೆ. ಆಮೇಲೆ ಇನ್ನೂ ತುಂಬ ಜನ ಹೇಳಿದ್ದಾರೆ ನನಗೆ, ಸೂಸೈಡ್ ಮಾಡ್ಕೋಬೇಕು ಲೈಫಲ್ಲಿ, ಇಷ್ಟು ಕಷ್ಟ ಅನುಭವ್ಸೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಸಾಯಕ್ಕೆ ಹೋಗಿದ್ದೋಳು ನಿಮ್ಮ ವೀಡಿಯೋ ನೋಡಿ ಬದುಕಿದ್ದೀನಿ ಅಂತ ಹೇಳಿದ್ದಾರೆ. ಸೊ ಅವನ್ನೆಲ್ಲ ಕೇಳಿದಾಗ ನಿಜವಾಗ್ಲೂ ನಾನು ಅಷ್ಟು ಇನ್ಸ್ಪೈರ್ ಮಾಡಿದ್ದೀನ ಅಂತ ನನಗೆ ಗೊತ್ತಿಲ್ಲ. ಬಟ್ ಏನು ಅಂದರೆ ನನ್ನ ಲೈಫ್ನ ನಾನು ಅಷ್ಟು ಚೇಂಜಸ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದೀನಿ. ಸೊ ಅದೊಂದು ತುಂಬ ಖುಷಿ ಇರೋ ವಿಷಯ. ಸೊ ನಮ್ಮನೆ ಜನಗಳಂತೂ ನಾನು ಹೊಗಳಿಲ್ಲ, ಬಟ್ ಹೊರಗಡೆ ಜನ ನನ್ನ ಕೆಲಸ ನೋಡಿ ಹೊಗಳಿದ್ದಾರೆ. ಅಷ್ಟು ಮನಸ್ಫೂರ್ತಿಯಾಗಿ ನಾನು ನನ್ನ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ ಮತ್ತು ನನ್ನ ಜೀವನನ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಸೊ ಅದರಲ್ಲಿ ತುಂಬ ಖುಷಿ ಮತ್ತು ನೆಮ್ಮದಿ ಎರಡೂ ಇದೆ. ಸೊ ಈ ಟೆರಕೋಟ ಸ್ಟಾಲ್ ಫ್ರೀಯೇ ಕೊಟ್ಟಿದ್ದಾರೆ ಒಂದು ಕಡೆ, ಬಟ್ ಇನ್ನೂ ಬೇರೆ ಬೇರೆ ಕಡೆ ಎಲ್ಲ ಸ್ಟಾಲ್ಗಳು ಇದೆಲ್ಲ ಸಿಕ್ಕಿದ್ರೆ ನಾನು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿತೀನಿ ಅಂತ ನನಗೆ ಭರವಸೆ ಇದೆ. ಸೊ ನನ್ನ ವೀಡಿಯೋಸ್ ನೋಡೋರಿಗೆ ಇನ್ಸ್ಪೈರ್ ಆದವರು, ಸೊ ಇದೊಂದು ಎಲ್ಪ್ ಮಾಡಿ. ಎಲ್ಲರೂ ಸ್ಟಾಲ್ಗಳಿದ್ದರೆ, ಸೊ ನಂದು ಏನಾದರೂ ಕ್ಲಾಸ್ ಡೆಮೋ ಕೊಡೋದಿದ್ದರೆ, ಆಮೇಲೆ ಟೆರಕೋಟ ಕಲಿಯೋರಿದ್ದರೆ, ಸೊ ಇವರೆಲ್ಲ ಜಾಯ್ನ್ ಆಗೋದ್ರಿಂದ ನಂದು ಲೈಫ್ ಸ್ಟೈಲು ಚೇಂಜ್ ಆಗುತ್ತೆ. ನನಗೆ ಕಲ್ತಿದ್ದೀನಿ, ಕ್ಲಾಸ್ ಮಾಡೋದಕ್ಕೆ ರೆಡಿ ಇದ್ದೀನಿ. ಸೊ ಕಲಿಯೋರಿದ್ದರೆ ಇಂಟ್ರೆಸ್ಟ್ ಇದ್ದವರು ಸೇರ್ಕೋಬೋದು. ಟೆರಕೋಟ ಆನ್ಲೈನ್ ಕ್ಲಾಸಸ್ಸು 3ನೇ ಬ್ಯಾಚ್ ಇವಾಗ ಹೋಗ್ತಾ ಇದೆ, ನಡೀತಾ ಇದೆ. ನೆಕ್ಸ್ಟು ಹಂಗೆ ಬ್ಯಾಚಸ್ ಎಲ್ಲ ಮಾಡ್ತಾ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ ನನ್ನ ಲೈಫ್ ಸ್ಟೈಲ್ನ.
ಟೆರಕುಟ ಅಂದರೆ ಮೊದಲೆಲ್ಲ ಏನೇನು ಗೊತ್ತಿರಲಿಲ್ಲ ಜನಗಳಿಗೆ. ಇವತ್ತು ಟೆರಕುಟ ಒಂದು ಟ್ರೆಂಡಿಗೆ ಬಂದಿದೆ. ಹಳೆ ಕಾಲದ್ದು ಒಂದು ಯೂಸಸ್ಸು ಇವಾಗ ಗೊತ್ತಾಗ್ತಿದೆ ಜನ.
ಈ ಸೆಟ್ಟಿಗೆ ಸ್ಯಾರಿ ಹಾಕೊಂಡಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಬಟ್ ಏನು ಮಾಡೋದು, ನಾನು ಇದನ್ನು ಟ್ರಯಲ್ ನೋಡಬೇಕಂತ ಏನು ತೊಗೊಂಡೋಗಿರಲಿಲ್ಲ. ಬಟ್ ಇದನ್ನು ಒಬ್ರಿಗೆ ತೋರಿಸ್ಬೇಕು ಅಂತ ತೊಗೊಂಡೋಗಿದ್ದೆ. ಜಸ್ಟ್ ಟ್ರಯಲ್ ಹಾಕೊಂಡು ನೋಡಿದೆ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಟೀ ಶರ್ಟ್ ಮೇಲೆ.
ಕಾಲ್ ಕೆಜಿ ಎಷ್ಟು ಹೇಳಿದ್ರ? ಕಮ್ಮಿ ಮಾಡಿಕೊಡಿ.
ಆ ನಂಬರ್ ಸಿಕ್ತು, ಬೇರೆ ಕೊಟ್ಟರು. ಬೇರೆ ತೋರಿಸ್ತೆ, ಅದೇ ಸ್ವಿಚ್ ಹೋಗೈತೆ.
ನುಗ್ಗೆ ಸೊಪ್ಪು ಇಷ್ಟ ಅಂತ ಆಮೇಲೆ ಸಿಕ್ತು. ನೋಡಿದರೆ ಸೊಪ್ಪೆಲ್ಲ ತಗೊಂಡಿದ್ದೀನಿ, ಆದರೂ ನುಗ್ಗೆ ಸೊಪ್ಪು ತಗೊಂಡು ಬಂದಿದ್ದೀನಿ ತಿಕ್ಲಿ ಥರ. ಆಯ್ತು, ಸ್ವಲ್ಪ ಮರಮೆಣಸು ಇದು ಜಾಸ್ತಿ ಆಗ್ಬಿಟ್ಟೈತೆ. ಒಂದಷ್ಟು ಗುಡ್ಡೆ ಹಾಕಿದ್ದೀನಿ. ಇಲ್ಲಿ ರೆಡಿಯಾಗಿರೋಂಥವು ಇದ್ದಾವೆ. ಇಲ್ಲೆಲ್ಲ ಸೊಪ್ಪು ತಗೊಂಬಂದು ಹಂಗೆ ಇಟ್ಟಿದ್ದೀನಿ. ಇದೆಲ್ಲ ಮಾಡ್ಬೇಕು ಇವಾಗ, ಮಡ್ಚ್ಬೇಕು ಬಟ್ಟೆ. ಗೀಸರ್ ಸ್ವಿಚ್ ಹೋಗಿತ್ತು ಅಂತೇಳಿ ಬೆಳಗ್ಗೆ ಏನೆಲ್ಲ ಕತೆ ಮಾಡಿದೆ ಅಂತ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಬಕೆಟಲ್ಲಿ ತಲೆ ಎಲ್ಲ ತೊಳ್ಕೊಂಡು ಆಮೇಲೆ ಇನ್ನೊಂದು ಬಕೆಟಲ್ಲಿ ತೊಗೊಬಂದು ಬೆಡ್ ಮೇಲೆ ಮೈಯೆಲ್ಲ ನೀಟಾಗಿ ಒರೆಸ್ಕೊಂಡು ಹೋಗಿರೋದು. ಯಾಕಂದರೆ ಏನು ಮಾಡೋಕ್ಕಾಗಲ್ಲ ಸಿಚುವೇಶನ್. 3-4 ದಿನ ಆಗ್ಬಿಟ್ಟೆ ಸ್ನಾನ ಮಾಡಿ ಹೊರಗಡೆ ಹೋಗೋಕ್ಕೆ ಒಂಥರ ಬೆವರು ಜಾಸ್ತಿ ನಾನು. ಸೊ ಬೆವರು ಸ್ಮೆಲ್ ಬಂದುಬಿಟ್ರೆ ಒಂಥರ ಅನ್ಕೋತಾರೆ ಜನಗಳು. ಒಂದು 4 ಜನ ಜೊತೆ ಓಡಾಡಬೇಕಾದ್ರೆ ನೀಟಾಗಿರಬೇಕು. ಮನೇಲಿ ಹೆಂಗಾದ್ರೂ ಇರಲಿ, ಹೆಂಗಸ್ರುಗಳು ಏನು ಮಾಡೋದು, ಕೆಲಸ ಕಾರ್ಯಗಳು ಜಾಸ್ತಿ ಇದ್ದಾಗ ನಾವು ಸ್ನಾನ ಮಾಡೋದು, ನಮ್ಮದು ಪರ್ಸ್ನಲ್ ಕೇರ್ಗಳನ್ನ ತಗೊಳಕ್ಕಾಗಲ್ಲ. ಸೊ ನನ್ನ ಸಿಚುವೇಶನ್ ಅಂತೂ ತುಂಬ ಡಿಫಿಕಲ್ಟ್ ಆಗಿದೆ. ಆದ್ದರಿಂದ ಪರ್ಸ್ನಲ್ ಕೇರ್ಗಳನ್ನ ತಗೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಇವಾಗ ಸೊಪ್ಪು ಎರಡೆರಡು ಥರ ತಂದುಬಿಟ್ಟಿದ್ದೀನಿ. ಏನು ಸಾಂಬಾರು ಮಾಡೋದಂತ ಯೋಚನೆ ಮಾಡ್ತಾಯಿದ್ದೀನಿ. ನುಗ್ಗೆ ಸೊಪ್ಪು ತಂದಿದ್ದೀನಿ. ಅದಕ್ಕೆ ಏನು ಗೊತ್ತಾ, ಮೊಟ್ಟೆ ಹುರಿಬೇಕು ನುಗ್ಗೆ ಸೊಪ್ಪು ಜೊತೆ, ಸಖತ್ತಾಗಿರುತ್ತೆ. ನಂಗದು ತುಂಬ ಇಷ್ಟ ಅದು. ಸೊ ಅದಕ್ಕೆ ನುಗ್ಗೆ ಸೊಪ್ಪು ಹುಡ್ಕೊಂಡು ತಗೊಂಡು ಬಂದಿದ್ದೀನಿ. ಇಷ್ಟೆಷ್ಟು ಕೊಟ್ಟಿದ್ದಾನೆ ಕಟ್ಟು, ನೋಡಿದ 10 ರೂಪಾಯಿ ತೊಗೊಂಡಿದ್ದಾನೆ.
ಇಲ್ಲಿ ನೋಡಿ, ಚಿಕ್ಕ ಕಟ್ಟಿಟೇ ಟಪ್ಪ ಐತೆ. ಇದಕ್ಕೆ ನೋಡಿ, ಹಿಂಗೆ ಹಿಡಿದ್ರೆ ಇಷ್ಟು ಬರಲ್ಲ. ಇದಕ್ಕೆ 10 ರೂಪಾಯಿ ತಗೊಂಡಿದ್ದಾನೆ. ನಮ್ಮ ಹಳ್ಳಿ ಸೈಡಲ್ಲಿ ಹೆಂಗಿದೆ ಗೊತ್ತಾ, ನಾವು ಸೊಪ್ಪು ಕೇಳೋ ನುಗ್ಗೆ ಮರನೇ ಕೊಟ್ಬಿಡ್ತೀವಿ. ಆ ಥರ ಒಂದು ಕಡ್ಡಿ ರೆಂಬೆನೇ ಮುರಿದ್ಬಿಟ್ಟು ಆಯಿತು ಹೋಗಿ ತೊಗೊಂಡೋಗಿ ಅಂತ. ಅದೇ ಹಳ್ಳಿಗೂ ಸಿಟಿಗೂ ಇರೋ ಡಿಫ್ರೆನ್ಸ್ ಏನೆಲ್ಲ ಇದೆ ನೋಡಿ. ಚಿಕ್ಕ ಚಿಕ್ಕ ಐಟಮು, ಕೊತ್ತಂಬರಿ, ಪುದೀನ ಮತ್ತು ಇದೆಲ್ಲ ಫ್ರೀಯಾಗಿ ಸಿಗುತ್ತೆ ನಮ್ಗೆ ಹಳ್ಳಿಗಳಲ್ಲಿ. ಇಲ್ಲ ಹಂಗಲ್ಲ, ಕೊತ್ತಂಬರಿ ಪುದೀನ ಏನೊಂದಕ್ಕೂ ಕರ್ಬೇವಿನ ಸೊಪ್ಪು ಹಳ್ಳಿಗಳಾದ್ರೆ ಅಕ್ಕಪಕ್ಕದ ಮನೇಲಿ ಫ್ರೀಯಾಗಿ ಕೊಟ್ಟು ಕಳಿಸ್ಬಿಡ್ತಾರೆ. ಇಲ್ಲಿದೆ 5-5 ರೂಪಾಯಿ ಕೊಡ್ತೀನಿ ಅಂದರೆ 5 ರೂಪಾಯಿ ಕೊಡೋದೇ ಇಲ್ಲ ಅವರು. 10 ರೂಪಾಯಿಗೆ ತಗೋತೀರಾ ತಗೊಳ್ಳಿ, ಇದನ್ನು ಕೊಡೋದೇ ಇಲ್ಲ. ಕೊತ್ತಂಬರಿ ಸೊಪ್ಪಂತೂ 20 ರೂಪಾಯಿ ಕಮ್ಮಿ ಕೊಡೋದೇ ಇಲ್ಲ ಅವರು. ಆಮೇಲೆ ಒಂದು ಕಟ್ಟು ತಗೊಂಬಂದರೆ ವೇಸ್ಟ್ ಆಗಲ್ಲ ನನಗೆ. ಕೊತ್ತಂಬರಿ ಸೊಪ್ಪು ತಗೊಬಂದು ಏನು ಚಟ್ನಿ ಮಾಡೋಕ್ಕಾಗುತ್ತೆ? ಗೀಸರ್ ಸ್ವಿಚ್ ಹೋಗಿದ್ದಕ್ಕೆ ಅವ್ರು ಏನು ಮಾಡಿದರು ಅಂದರೆ ಡೈರೆಕ್ಟ್ ಕನೆಕ್ಷನ್ ಮಾಡಿಬಿಟ್ಟು ಕೊಟ್ಟಿದ್ದಾರೆ ನನಗೆ. ಸುಮ್ಮನೆ ಸ್ವಿಚ್ ಬೋರ್ಡ್ಗೆ ಮತ್ತೆ ಇನ್ನೊಂದು ಸರಿ ಸ್ವಿಚ್ ಹೆಂಗಿದ್ರು ಹೋಗೇ ಹೋಗುತ್ತೆ, ಅಲ್ಲಿವರೆಗೂ ನೀವು ಯೂಸ್ ಮಾಡ್ತಾಯಿರಿ ಅಂತೇಳಿ ಫ್ರೀಯಾಗಿ ಮಾಡಿಕೊಟ್ಟೋದ್ರು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇವಾಗ ಏನಪ್ಪ ಅದೆಷ್ಟು ಖರ್ಚಿಗೆ ಬಂತಪ್ಪ ಬರುತ್ತಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ಒಬ್ಬರು ಬಂದು ಹೇಳೋದ್ರು ಈ ಥರ ಖರ್ಚಾಗುತ್ತೆ, ನಾನು ತರ್ತೀನಿ ಸ್ವಿಚ್ಚು ಅಂತ. ಆಮೇಲೆ ಇನ್ನೊಬ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವ್ರು ಬಂದು ಎಲ್ಲ ಒಂದು ಐಡಿಯಾ ಉಪಯೋಗಿಸಿ ನನ್ನ ಸಿಚುವೇಶನ್ ನೋಡಿಬಿಟ್ಟು ಸುಮ್ಮನೆ ಖರ್ಚು ಮಾಡೋಕೆ ಹೋಗಬೇಡಿ, ಇನ್ನೊಂದು 3-4 ತಿಂಗಳು ಬರುತ್ತೆ, ಯಾಕೆ ಹಾಳು ಮಾಡ್ತೀರಾ ಅದನ್ನು ಬೇರೆ ಅಂತೇಳಿ ಫ್ರೀಯಾಗಿ ಮಾಡಿಕೊಟ್ರು. ತುಂಬ ಖುಷಿ ಆಯಿತು. ಖರ್ಚು ವೆಚ್ಚಗಳು ನಿಭಾಯಿಸೋದು ನನ್ನಂಥವಳು ಎಷ್ಟು ಕಷ್ಟ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ನನ್ನನ್ನು ನೋಡ್ತಾ ಇರ್ತೀರಾ. ಸೊ ಏನು ಮಾಡೋದು, ಒಂದೊಂದು ಖರ್ಚು ವೆಚ್ಚಗಳು ಹಂಗಂಗೆ ಬಂದ್ಬಿಡುತ್ತೆ, ಯಾವಾಗ ಖರ್ಚಾಗುತ್ತೆ ಅಂತ ಹೇಳೋಕೆ ಬರೋಲ್ಲ. ಇವಾಗ ಯಾವುದೋ ಒಂದು ವಸ್ತು ಹಾಳಾಯಿತು ಅಂದರೆ ಅದಕ್ಕೆ ರಿಪೇರಿ ಮಾಡ್ಸೋಕೆ ನಾನೇ ದುಡ್ಡು ಕೊಡಬೇಕಾಗುತ್ತೆ. ಸೊ ಅದರಿಂದ ಖರ್ಚು ವೆಚ್ಚಗಳು ಬರೋದು ಗೊತ್ತಾಗಲ್ಲ ಯಾವ ಮನುಷ್ಯನಿಗೂ, ಯಾವ ಟೈಮಲ್ಲಿ ಬರುತ್ತೆ, ಹೆಂಗೆ ಹೋಗುತ್ತೆ ದುಡ್ಡು ಎಂಥದ್ದು ಗೊತ್ತಾಗಲ್ಲ. ಬಟ್ ದುಡಿಯೋಕ್ಕಿದೆಯಲ್ಲ ಕಷ್ಟ, ತುಂಬ ಕಷ್ಟ. ಮಣ್ಣಿನ ಕೆಲಸ ಮಾಡುವಾಗ ಕೂತ್ಕೋತೀನಿ ನಾನು, ಒಂದೊಂದು ಬೀಡ್ ಮಾಡೋಕ್ಕೂ ತುಂಬ ಟೈಮ್ ತಗೊಳುತ್ತೆ. ಎಷ್ಟು ಶ್ರಮ ವಹಿಸಿರ್ತೀನಿ, ಎಷ್ಟು ಸೊಂಟ ನೋವು ಬರ್ಸ್ಕೊಂಡು ಮಾಡ್ತಾಯಿರ್ತೀನಿ. ಬಟ್ ಮಾಡೋವಾಗ ಅದು ಇಂಟ್ರೆಸ್ಟಿಂದ ಮಾಡ್ತೀನಿ. ಬಟ್ ಆ ಪೇನ್ ಬಂದಾಗ ಅನುಭವಿಸ್ತೀನಲ್ಲ, ಸಡನ್ಲಿ ಬೆನ್ನು ಈ ಥರ ಅಂತರಕ್ನಾಗ ಮಲಗ್ತೀನಲ್ಲ ಹಾಸಿಗೆ ಮೇಲೆ, ಅವಾಗ ಏನಾಗುತ್ತೆ ಗೊತ್ತಾ, ಉಸಿರಿಟ್ಕೊಳಂಗೆ ಆಗ್ಬಿಡುತ್ತೆ. ಬೆನ್ನ ಬೆಡ್ಗೆ ಟಚ್ ಮಾಡೋಕ್ಕೆ ಒಂದು 10 ನಿಮಿಷ ಬೇಕು ನನಗೆ. ಒಂಥರ ಉಸಿರು ಇಟ್ಕೊಂಡು ಬಾಯ್ ಬಾಯ್ ಬಿಡಬೇಕು, ಹಂಗಾಗ್ಬಿಡುತ್ತೆ. ಆ ಥರ ಸ್ಪೈನು ಇಂಜುರಿ ಆಗಿರೋರು ಎಷ್ಟು ಕಷ್ಟ ಇದೆ ನೋಡಿ. ಕೋಲ್ಡ್ ವೆದರ್ ತಡ್ಕೊಳಕ್ಕಾಗಲ್ಲ, ತುಂಬ ಕೋಲ್ಡ್ ವೆದರಲ್ಲಿ ಪೇನ್ ಸ್ಟಾರ್ಟ್ ಆಗಿಬಿಡುತ್ತೆ. ತುಂಬ ಅಂದರೆ ತುಂಬ ಸೆಕೆ ತಡ್ಕೊಬೋದು, ಕೋಲ್ಡ್ ವೆದರ್ ಮಾತ್ರ ತಡ್ಕೊಳಕ್ಕಾಗಲ್ಲ, ಅಷ್ಟು ಪೇನ್.
ಈ ಸೊಪ್ಪಿನ ಜೊತೆಗೆ ಬೇಳೆ ಹಾಕಿ ಬೇಯಿಸಬೇಕಾಗಿತ್ತು, ಬಟ್ ನಾನು ಬೇಳೆ ಹಾಕಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳಿ ಬರೀ ಸೊಪ್ಪು ಮತ್ತು 2 ಮೆಣಸಿನ್ಕಾಯಿ ಹಾಕಿ ಬೇಯಿಸ್ತಾ ಇದ್ದೀನಿ. ಸೊ ಇದ್ರ ಜೊತೆಗೆ ಮೊಟ್ಟೆ ಹುರಿಯೋಣ ಅಂತ.
ನುಗ್ಗೆ ಸೊಪ್ಪೊಳಗಡೆ ಮೊಟ್ಟೆ ಹಾಕಿ ಹುರಿದಿದ್ದೀನಿ. ಆ್ಯಕ್ಚುಲಿ ಟೇಸ್ಟ್ ನೋಡಿರೋರಿಗೆ ಚೆನ್ನಾಗಿ ಗೊತ್ತಿರುತ್ತೆ, ನುಗ್ಗೆ ಸೊಪ್ಪೊಳಗಡೆ ಮೊಟ್ಟೆ ಸೇರಿಸಿದ್ರೆ ಸಖತ್ತಾಗಿರುತ್ತೆ ಟೇಸ್ಟು. ಸೊ ನನಗಂತೂ ತುಂಬ ಇಷ್ಟ. ಅಪರೂಪಕ್ಕೆ ಇವತ್ತು ತಂದಿದ್ದೀನಿ ನುಗ್ಗೆ ಸೊಪ್ಪು. ಯಾಕಂದರೆ ಸೋಮವಾರದೊತ್ತೇ ತರ್ತಾಯಿದ್ದೆ ನಾನು. ಸೋಮವಾರದೊತ್ತು ತಂದರೆ ನನಗೆ ತಿನ್ನೋದಕ್ಕೆ ಎಲ್ಲಿ ಮೊಟ್ಟೆ ಹುರಿಯೋಕೆ ಆಗ್ತಿರ್ಲಿಲ್ಲ.
ಮುದ್ದೆ ರೆಡಿಯಾಗಿದೆ. ಮುದ್ದೆ ಕಟ್ಬಿಟ್ಟು ಇವಾಗ ತಿನ್ನೋಣ, ಹೊಟ್ಟೆ ತುಂಬ ಹಸಿತಾ ಇದೆ. ನೋಡಿ, ಇದೊಂಥರ ಉಪ್ಸಾರೇನೆ, ಬಟ್ ಕಲ್ಸ್ಕೊಳ್ಳೋ ಸಾರು. ಅದು ನೋಡಿರೋರಿಗೆ ತಿನ್ನಿರೋರ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಇದು ಬಡವರ ಸಾರು ಅಂತಾರೆ. ಯಾಕಂದರೆ ನೋ ಬಜೆಟು, ಅಂದರೆ ಬಜೆಟ್ ಫ್ರೀ, ಜಾಸ್ತಿ ಬಜೆಟ್ ಬೇಕಾಗಿರಲ್ಲ ಇದಕ್ಕೆ, ಸಿಂಪಲಾಗಿ ಮಾಡ್ಕೊಳ್ಳೋಂಥದ್ದು. ಬಟ್ ಸೊಪ್ಪಿಗೆ ಮಾತ್ರ ಮೊಟ್ಟೆ ಹಾಕಿದ್ದೀನಿ, ಅದಕ್ಕೆ ಬಜೆಟ್ ಬಿದ್ದಿರುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಇದಿದೆಯಲ್ಲ ಸಾಂಬಾರು, ಯಾವಾಗಂದ್ರೆ ಅವಾಗ ಮಾಡ್ಕೋಬೋದು. ಹುಣಸೆಹಣ್ಣು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಣ್ಸಿನ್ಕಾಯಿ ಬೇಯಿಸ್ಕೊಂಡಿದ್ದೆ. ಅದು ಖಾರ ಇದೆಯಲ್ಲೋ ಗೊತ್ತಿಲ್ಲ, ಅದಕ್ಕೆ ಡೌಟ್ ಮೇಲೆ ಇನ್ನೊಂದು ಎಕ್ಸ್ಟ್ರಾ ಹಾಕ್ಕೊಂಡು ಬಂದಿದ್ದೀನಿ. ಇಷ್ಟೇ, ಇದಕ್ಕೆ ಜಾಸ್ತಿ ಏನು ಕಲಸಲ್ಲ. ಇಷ್ಟಾದಮೇಲೆ ಇದನ್ನು ಕಲ್ಸ್ಕೊತೀನಿ ಇವಾಗ. ಖಾರ ಇರ್ಬೋದೇನೋ, ನನಗೂ ಡೌಟ್ ಇದೆ, ನೋಡಬೇಕು ಹೆಂಗಿದೆ ಅಂತ. ಅಯ್ಯೋ, ಜಾಸ್ತಿ ಕಲ್ಸೋದು ಬೇಡ, ಆಮೇಲೆ ತುಂಬ ಖಾರ ಆಗ್ಬಿಟ್ರೆ ಕಷ್ಟ. ಅಯ್ಯಪ್ಪ, ಸಿಕ್ಕಾಪಟ್ಟೆ ಖಾರ ಐತೆ ಅಮ್ಮ. ಇರಿ, ಹುಣ್ಸೆಹಣ್ಣು ಕಲ್ಸ್ಕೊಳ್ಳೋಣ ಒಂಚೂರು, ಖಾರ ತಣ್ಣಗಾಗಲಿ. ಈ ಸಾಂಬಾರು ರುಚಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಇದೇನಾದರೂ ನೆಗಡಿ ಆದಾಗ ಹುಷಾರಿಲ್ಲದೆ ಇರುವಾಗ ಮಾಡ್ಕೊಂಡು ತಿಂತಾರೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅವಾಗ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನನ್ನ ಪಾಪುನಿಗೆ ಈ ಥರ ಕಲ್ಸೋದಂದ್ರೆ ತುಂಬ ಇಷ್ಟ. ಹಸಿ ಗೊಜ್ಜಂದರೆ ಮಮ್ಮಿ ಕಲ್ಸ್ಕೊಡು, ಮಮ್ಮಿ ಕಲ್ಸ್ಕೊಡು ಅಂತ ಎತ್ಕೊಂಡು ಎತ್ಕೊಂಡು ಬರೋನು ಚಿಕ್ಕ ಪಾಪುನಲ್ಲಿ. ಸೊ ಇವಾಗ ಅವ್ನಿಗೆ ಇಷ್ಟ ಅದು ಹಸಿ ಗೊಜ್ಜು ಕಲ್ಸೋದು ಅಂದರೆ, ಮಮ್ಮಿ ನಂಗೆ ಎಕ್ಸ್ಟ್ರಾ ಮಾಡಿಕೊಡು, ಮಮ್ಮಿ ನಂಗೆ ಚೆನ್ನಾಗೈತೆ ಅಂತ ಕೇಳ್ತಾನೆ ಇವತ್ತು. ಒಂದು ಪಾರ್ಸೆಲ್ ಬಂದಿದೆ, ಆ ಪಾರ್ಸೆಲ್ ಏನು ಅಂತ ನೋಡೋಣ. ಆ್ಯಕ್ಚುಲಿ ಇದು ಏನು ಅಂತ ನೆನ್ಪು ಬರ್ತಾ ಇಲ್ಲ ನನಗೆ, ಏನು ಬುಕ್ ಮಾಡಿದ್ದೆ ಅಂತ. ಮೋಲ್ಡ್ಸ್ ಅಂತ ಅನಿಸುತ್ತೆ. ಎಲ್ಲ ಗಮ್ಮ ಕಂಟಾಕ್ಬಿಟ್ಟವ್ರೆ ತಾಗಿ. ಏನು ಇಷ್ಟೊಂದು ಕಂಟಾಕ್ಟ್ ಮಾಡೋದವ್ರೆ? ಇದ ಪಾರ್ಸೆಲ್ಲು. ನಾನು ಆ್ಯಕ್ಚುಲಿ ಇದನ್ನ ಬುಕ್ ಮಾಡಿದ್ದೆ. ಇದನ್ನ ಏನು ಇಷ್ಟು ದೊಡ್ಡ ಕವರ್ ಕೊಟ್ಟಿದ್ದಾರೆ ಯಪ್ಪ. ದೊಡ್ಡ ಕವರ್ ತಗೊಂಡು ಏನು ಮಾಡ್ಬೇಕು ನಾನು? ಅಯ್ಯೋ ದೇವ್ರೇ.
ಆ್ಯಕ್ಚುಲಿ ಮೆಟೀರಿಯಲ್ಲೇ ಬುಕ್ ಮಾಡಿದ್ದೆ, ಕೆಲವೊಂದು ಥ್ರೆಡ್ಸು ಇದೆಲ್ಲ. ಸೊ ಮರ್ತೋಗ್ಬಿಟ್ಟಿತ್ತು, ನಾನು ಬುಕ್ ಮಾಡಿರೋದು ನನಗೆ ಮರ್ತೋಗೈತೆ, ಅದು ಬಂದಿರೋದು. ಸೊ ಒಂದಷ್ಟು ಪ್ಯಾಕಿಂಗ್ ಕವರ್ಸು ಎಲ್ಲ ಮಾಡಿದ್ದೆ, ಸೊ ಅದು ಬಂದಿದೆ. ಇವಾಗ 10:30 ಟೈಮು. ಸೊ ಇವತ್ತೇ ಬೇಗ ಬೆಡ್ಗೆ ಹೋಗ್ತಾ ಇದ್ದೀನಿ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಬೆಳಗ್ಗೆಯಿಂದ ಕೂತು ಕೂತು ಸಾಕಾಗಿದೆ, ಅದಕ್ಕೆ ಒಂಚೂರು ರೆಸ್ಟಾರು ಮಾಡಿ ಹಾಗೆ ವೀಡಿಯೋ ಎಡಿಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಬೆಡ್ಡಿಗೆ ಹೋಗ್ತಾಯಿದ್ದೀನಿ. ಎಲ್ರಿಗೂ ಬಾಯ್, ಗುಡ್ ನೈಟ್. ಮತ್ತು ನನ್ನ ವೀಡಿಯೋ ಬೆಳಗ್ಗೆಯಿಂದ ನೋಡ್ತಾ ಇರೋರಿಗೆ, ಮತ್ತು ನನ್ನ ವೀಡಿಯೋ ಯಾವಾಗಂದ್ರೆ ಅವಾಗೆ ನೋಡಿ ಶೇರ್ ಮಾಡೋರು ಇದ್ದಾರೆ ತುಂಬ ಜನ. ಸೊ ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ. ಮತ್ತು ನನ್ನ ತುಂಬ ಜನ ಇಷ್ಟಪಡೋರು ಇವಾಗ ಇವಾಗ ತುಂಬ ಜನ ಸಿಗ್ತಾ ಇದ್ದಾರೆ. ಆಮೇಲೆ ನಂಗೆ ನಿಜ ಹೇಳಬೇಕು ಅಂದರೆ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮಲ್ಲಿ ತುಂಬ ಕಮೆಂಟ್ಸ್ಗಳು ಬರ್ತಾಯಿದ್ದವು. But for the first time ನನಗೆ ಯೂಟ್ಯೂಬಲ್ಲಿ ಮಾಡ್ತಾಯಿದ್ದಾರಲ್ಲ ಕಮೆಂಟ್ಸು, ಕೆಲವೊಂದು ಕಮೆಂಟ್ಸ್ ಓದಬೇಕಾದ್ರೆ ಎಷ್ಟು ನನಗೆ ಅನಿಸುತ್ತೆ ನಾನು ಇಷ್ಟೊಂದು ಜನಕ್ಕೆ ಇಷ್ಟ ಆಗಿದ್ದೀನ ಅಂತ. ಸೊ ಅವ್ರಿಗೆಲ್ಲ ತುಂಬ thanks. ಮತ್ತು ನಂದು ವ್ಯೂಸ್ ಎಲ್ಲ ಕಂಪ್ಲೀಟ್ ಆಗಿರೋದ್ರಿಂದ ತುಂಬ ಜನ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ ಅಂತ ಅದರಿಂದ ಗೊತ್ತಾಗ್ತಿದೆ. ಸೊ ಹಿಂಗೆ ಸಪೋರ್ಟ್ ಮಾಡಿ, ಯಾಕಂದರೆ ನಾನು ಇಷ್ಟು ಇಂಡಿಪೆಂಡೆಂಟಾಗಿ ಲೈಫ್ ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ ವರ್ಷದ ಹಿಂದೆ. ಬಟ್ ಇವತ್ತು ಯಾರಿಲ್ಲ ಅಂದರೂ ನಾನು ಜೀವನ ಲೈಫ್ ಮಾಡ್ತಾಯಿದ್ದೀನಿ. ಸೊ ಅದು ನನ್ನ ಧೈರ್ಯ ಅಂತ ಹೇಳ್ಬೋದು. ಯಾರೋ ಒಂದು ಹೆಣ್ಮಗಳು ಮನೆಯಿಂದ ಹೊರಗೆ ಹಾಕ್ಬಿಟ್ರೆ ಸಡನ್ನಾಗಿ, ಅದರಲ್ಲೂ ಅರ್ಧ ದೇಹನೇ ಇಲ್ದಂಗೆ ಬದುಕೋದಷ್ಟು ಸುಲಭ ಅಲ್ಲ. ಬಟ್ ಆ ಲೈಫ್ನ ನಾನು ಇವತ್ತು ಚಾಲೆಂಜಾಗಿ ತೊಗೊಂಡು ಬದುಕ್ತಾಯಿದ್ದೀನಿ. ಸೊ ನನ್ನ ನೋಡಿ ಕಲಿಯೋರು ತುಂಬ ಜನ ಇದ್ದಾರೆ. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕೋದಷ್ಟೇ. ನಾನೇನು ಮಾಡೋಕ್ಕೆ ಕೆಲಸ ಇಲ್ಲದೆ ವೀಡಿಯೋ ಮಾಡ್ತೀನಿ ಅಂತ ಕೆಲವೊಬ್ರು ಅನ್ಕೋಬೋದು, ಬಟ್ ಇನ್ನೊಬ್ರಿಗೆ ಗೊತ್ತಾಗಬೇಕು, ಒಬ್ರ ಜೀವನ ಹಿಂಗಿದೆ ಆದರೂ ಬದುಕ್ತಾ ಇದ್ದಾರೆ, ಇನ್ನೊಬ್ರಿಗೆ ಇನ್ಸ್ಪೈರ್ ಆಗಲಿ ಅಂತೇಳಿ ನಾನು ವೀಡಿಯೋಸ್ ಮಾಡ್ತೀನಿ. ತುಂಬ ಜನ ಹೇಳಿದ ಒಂದೇ ಮಾತು ನನಗೆ, ಅಕ್ಕ ನಿಮ್ಮನ್ನು ನೋಡಿ ಬದುಕೋಕ್ಕೆ ನನಗೆ ಇವತ್ತು ಧೈರ್ಯ ಬಂದಿದೆ, ನಾನು ಸೂಸೈಡ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ನಿಮ್ಮ ವೀಡಿಯೋ ನೋಡಿದಾಗ ನನಗೆ ತುಂಬ ಇನ್ಸ್ಪೈರ್ ಆಯಿತು, ಇಂಥವ್ರೊಬ್ರು ಬದುಕ್ತಿದ್ದಾರೆ, ನಾವು ಯಾಕೆ ಬದುಕಬಾರ್ದು ಅಂತ. ಸೊ ಅದೊಂದು ಮಾತು ತುಂಬ ಜನ ಹೇಳಿದರು, ಒಬ್ಬರಲ್ಲ ಇಬ್ಬರಲ್ಲ, ತುಂಬ ಜನ ನನ್ನ ಜೊತೆ ಮಾತಾಡಿದ್ದಾರೆ. ಸೊ ಇವಾಗ ಅದು ಖುಷಿಯಾಗುತ್ತೆ ಅದೊಂದು ವರ್ಡು. ಅಂದರೆ ನಾನು ಸೂಸೈಡ್ ಅಟೆಂಪ್ಟ್ ಮಾಡೋಕ್ಕೆ ಹೋಗಬೇಕು ನಿರ್ಧಾರ ಮಾಡ್ಕೊಂಡಿದ್ದೀನಿ ಅಂಥ ಟೈಮಲ್ಲಿ ನಿಮ್ಮ ವೀಡಿಯೋ ನೋಡ್ತೀನಿ, ಇವತ್ತು ಬದುಕಿದ್ದೀನಿ, ನಿಮ್ಮನ್ನು ಫಾಲೋ ಮಾಡ್ತಾಯಿದ್ದೀನಿ, ನಿಮ್ಮ ವೀಡಿಯೋಸ್ ಬರಲಿ ಅಂತ ಕಾಯ್ತಾ ಇರ್ತೀನಿ. ಸೊ ನಿಮ್ಮ ವೀಡಿಯೋಸ್ ನೋಡೋಕ್ಕೆ ಇಷ್ಟ ಅಂತ ಹೇಳ್ತಾರಲ್ವ, ನಮ್ಮನೆ ಜನಕ್ಕೆ ಇಷ್ಟ ಆಗದೆ ಇರ್ಬೋದು, ಬಟ್ ಬೇರೆಯವ್ರು ಹೇಳೋ ಮಾತು ತುಂಬ ಸ್ಫೂರ್ತಿಯಾಗುತ್ತೆ ನನಗೆ. ನನಗಿನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು ಅಂತೇಳಿ ನನಗೆ ಚಾಲೆಂಜಾಗಿ ತಗೊಂಡು ಮಾಡ್ತಾಯಿದ್ದೀನಿ. ಸೊ ಸಪೋರ್ಟ್ ಮಾಡಿ ಎಲ್ರೂ.